ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಾರವಾರದ ವಾರ್ಶಿಪ್ ಮ್ಯೂಸಿಯಂನಲ್ಲಿ ಹೆಮ್ಮೆಯಿಂದ ನಡೆದ ಪಾಕಿಸ್ಥಾನವನ್ನು ಬಗ್ಗು ಬಡೆದ ಭಾರತ ವಿಜಯೋತ್ಸವದ ದಿನ. ಸರ್ಕಾರದ ನೆರವಿನ ಭರವಸೆಯಲ್ಲಿದ್ದಾರೆ ಬೆಂಕಿ ಅವಘಡದಲ್ಲಿ ಕೋಟಿಗಟ್ಟಲೆ ಹಾನಿ ಅನುಭವಿಸಿರುವ ರಾಘವ್ ಹೆಗಡೆ. ರೊಲರ್ ಹಾಕಿ ರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಉತ್ತರಕನ್ನಡ ಜಿಲ್ಲೆಯ ಹಾಕಿ ಪಟುಗಳಿಂದ ಕರ್ನಾಟಕ ತಂಡಕ್ಕೆ ಒಂದು ಬೆಳ್ಳಿ ಪದಕ, ಎರಡು ಕಂಚು ಪದಕ. ಸ್ವರ್ಣವಲ್ಲಿ ಶ್ರೀಗಳ ಸಾನ್ನಿಧ್ಯದಲ್ಲಿ ನಡೆದ ಶ್ರೀ ಸರ್ವೇಜೇಂದ್ರ ಸರಸ್ವತಿ ಸ್ವಾಮಿಗಳ ಆರಾಧನಾ ಮಹೋತ್ಸವ. ಸಿರ್ಸಿ ಅಮರ್ ಜವಾನ್ ಸ್ಮಾರಕ ಉದ್ಯಾನವನದಲ್ಲಿ ನಡೆದ ಭಾರತ ವಿಜಯೋತ್ಸವ. ಬಲಿದಾನ ಮಾಡಿದ ಸೈನಿಕರಿಗೆ ಮಾಜಿ ಸೈನಿಕರಿಂದ ಶ್ರದ್ಧಾಂಜಲಿ ಸಮರ್ಪಣೆ. ಇತಿಹಾಸ ಪ್ರಸಿದ್ಧ ಸುಬ್ರಹ್ಮಣ್ಯ ದೇವರ ಕಾರ್ತಿಕೋತ್ಸವದ ಹಿನ್ನೆಲೆಯಲ್ಲಿ ನಡೆಯುತ್ತಿರುವ ಪಲ್ಲಕ್ಕಿ ಉತ್ಸವ ಮತ್ತು ಶಾಸಕರ ಮಾದರಿ ಶಾಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ನಡೆದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ. ಇಂಡೋ ಪಾಕ್ ಯುದ್ಧದಲ್ಲಿ ಭಾರತ ಜಯಗಳಿಸಿದ ಇಂದಿನ ವಿಜಯೋತ್ಸವದ ದಿನವನ್ನು ಕಾರವಾರದ ವಾರ್ಶಿಪ್ ಮ್ಯೂಸಿಯಂ ಆವರಣದಲ್ಲಿ ಹೆಮ್ಮೆಯಿಂದ ಆಚರಿಸಲಾಯಿತು. ಕಾರವಾರ ಕದಂಬ ನೌಕಾನೆಲೆ ಹಾಗೂ ಕಾರವಾರದ ಜಿಲ್ಲಾಡಳಿತದ ಆಶ್ರಯದಲ್ಲಿ ವಿಜಯೋತ್ಸವದ ಕಾರ್ಯಕ್ರಮ ನಡೆಸಲಾಯಿತು. ಆರಂಭದಲ್ಲಿ ಪರಮವೀರ ಚಕ್ರ ದಿವಂಗತ ರಾಮ ರಾಘೋಬ ಠಾಣೆ ತಳಿಗೆ ಗೌರವ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಸತೀಶ್ ಸೈಲ್, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ನೌಕಾನೆಲೆಯ ಸಿಬ್ಬಂದಿಗಳು ಸೇರಿದಂತೆ ಹಲವರು ಗಣ್ಯರು ಉಪಸ್ಥಿತರಿದ್ದರು.
ಜನಪ್ರಿಯ ಶಾಸಕರು ಮೇಜರ್ ರಾಮ ರಾಘೋಬ ರಾಣೆಯವರ ಪದತಲದಲ್ಲಿ ಹೂಗುಚ್ಛವನ್ನ ಇಟ್ಟು ಈ ಕಾರ್ಯಕ್ರಮಕ್ಕೆ ಒಂದು ಅದ್ವಿತೀಯ ಅವಿಸ್ಮರಣೀಯ ಕ್ಷಣ ಇದಾಗಿದೆ. ಮಾನನೀಯ ಶಾಸಕರಾದಂತಹ ಶ್ರೀ ಸತೀಶ್ ಸೈಲ್ ಅವರಿಂದ ಪ್ರಥಮವಾಗಿ ಗೌರವಾರ್ಪಣೆ. ಹತ್ತೊಂಬತ್ತು ನಲವತ್ತೆಂಟರ ಭಾರತ ಪಾಕ್ ಯುದ್ಧದಲ್ಲಿ ತನ್ನ ತ್ಯಾಗ ಬಲಿದಾನಗಳ ಮೂಲಕ ಅತಿ ಸಣ್ಣ ವಯಸ್ಸಿನಲ್ಲಿ ಜೀವಂತವಾಗಿ ಪರಮವೀರ ಚಕ್ರ ಪ್ರಶಸ್ತಿ ಪಡೆದಂತಹ ಮೇಜರ್ ರಾಮ ರಾಘೋಬ ರಾಣೆ ಅವರಿಗೆ ವಂದನೆ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು. ಸಮರ್ಪ ಸರ್ವಸ್ವವನ್ನು ತ್ಯಾಗ ಮಾಡಿದ ಅವರ ತ್ಯಾಗ.
ದಯವಿಟ್ಟು ಎಲ್ ಎಲ್ಲ ಅತಿಥಿಗಳು, ಜನನಿ ಜನ್ಮಭೂಮಿ ಸ್ವರ್ಗಕ್ಕಿಂತ ಶ್ರೇಷ್ಠವಾದದ್ದು. ಅದರ ರಕ್ಷಣೆ ಎಲ್ಲ ಕ್ಷಣಗಳಲ್ಲಿ ನಮ್ಮೆಲ್ಲರ ಹೃದಯ ಪಟಲದಲ್ಲಿ ಇರಬೇಕು. ಸೈನಿಕರ ತ್ಯಾಗ ಬಲಿದಾನಗಳನ್ನ ನೆನಪಿಸಿಕೊಳ್ಳಿಕ್ಕೆ ವಿಜಯ ದಿವಸ ವಾಯುಸೇನೆ ಮತ್ತು ನೌಕಾಪಡೆಗಳ ಯೋಧರನ್ನು ಜಿಲ್ಲಾಧಿಕಾರಿಗಳವರಿಗೆ, ಶಾಸಕರಿಗೆ ಮತ್ತು ವೇದಿಕೆ ಮೇಲೆ.
सर पे मेरी ज़मीं अफसोस नहीं जो तेरे लिए सौ दर्द सहे, महफूज रहे तेरी आन सदा, चाहे जान मेरी ये रहे न रहे। है मेरी ज़मीं अफसोस नहीं जो तेरे लिए सौ दर्द सहे, महफूज रहे तेरी आन सदा, चाहे जान मेरी ये रहे न रहे। मिट्टी में मिल जावा, गुल बन के मैं खिल जावा, इतनी सी है दिल की आरज़ू। तेरी नदियों में बह जावा, तेरे खेतों में लहरावा, इतनी सी है दिल की आरज़ू।
Sirsi ತಾಲೂಕಿನ ಕೊಳಗಿಬಿ ಸಮೀಪ ಕಳೆದೆರಡು ದಿನಗಳ ಹಿಂದೆ ನಡೆದ ಬೆಂಕಿ ಅವಘಡದಲ್ಲಿ ಫೈಬರ್ ಫ್ಯಾಕ್ಟರಿ ಸಂಪೂರ್ಣವಾಗಿ ಸುಟ್ಟು ಸುಮಾರು ಮೂರು ಕೋಟಿಗೂ ಹೆಚ್ಚು ಹಾನಿ ಸಂಭವಿಸಿದೆ. ರಾಘವ್ ವಿಶ್ವೇಶ್ವರ ಹೆಗಡೆ ಮಶಿಗದ್ದೆಯವರಿಗೆ ಸೇರಿದ ಫ್ಯಾಕ್ಟರಿಗೆ ಆಕಸ್ಮಿಕವಾಗಿ ಬೆಂಕಿ ತಾಗಿದ ಸಂದರ್ಭದಲ್ಲಿ ಗ್ರಾಮಸ್ಥರು ಫ್ಯಾಕ್ಟರಿ ಉಳಿಸಿಕೊಳ್ಳಲು ಪಟ್ಟ ಶ್ರಮ ಎಷ್ಟು ಹೇಳಿದರೂ ಸಾಲದು. ಒಂದು ರೀತಿಯಲ್ಲಿ ಅಗ್ನಿಶಾಮಕ ದಳಕ್ಕಿಂತಲೂ ಒಂದು ಕೈ ಹೆಚ್ಚು ಪರಿಶ್ರಮ ಪಟ್ಟಿದ್ದಾರೆಂದು ಹೇಳಿದರೆ ತಪ್ಪಾಗುವುದಿಲ್ಲ. ಈ ಮಾತನ್ನು ಹಾನಿ ಅನುಭವಿಸಿದ ದುಃಖದ ಮಡುವಿನಲ್ಲಿದ್ದ ರಾಘವ್ ಹೆಗಡೆಯವರೇ ರಾಜ್ ನ್ಯೂಸ್ಗೆ ತಿಳಿಸಿದ್ದಾರೆ. ಫ್ಯಾಕ್ಟರಿಯ ಹಾನಿಯಿಂದ ಜರ್ಜರಿತರಾಗಿರುವ ರಾಘವ್ ಹೆಗಡೆಯವರು ಸರ್ಕಾರದ ನೆರವಿನ ಭರವಸೆಯಲ್ಲಿದ್ದು, ಅದಕ್ಕಾಗಿ ಕಾಗದ ಪತ್ರಗಳನ್ನು ರೆಡಿ ಮಾಡಿಕೊಳ್ಳುತ್ತಿದ್ದಾರೆ. ಈ ಬಗ್ಗೆ ಫ್ಯಾಕ್ಟರಿ ಮಾಲಕ ರಾಜ್ ನ್ಯೂಸ್ ಕರಾವಳಿಗೆ ಮಾಹಿತಿ ನೀಡಿದ್ದು ಹೀಗೆ.
ಹಲೋ,
ಸರ್ ನಮಸ್ತೆ, ನಾವು ರಾಜ್ ನ್ಯೂಸ್ ಕರಾವಳಿಯಿಂದ ಮಾತಾಡ್ತೀವಿ ಸರ್.
ನಮಸ್ಕಾರ, ಹೇಳಿ.
ಸರ್, ಮೊನ್ನೆ ಒಂದು ಒಂದು ದುರಂತ ಸಿರ್ಸಿ ಬಹುಶಃ ನಮ್ಮ ತಾಲೂಕಿನಲ್ಲಿ ಇದು ನಡೆದಿರುವಂತ ಅಷ್ಟು ದೊಡ್ಡ ಘಟನೆ ನಡೆದಿದೆ ಸರ್.
ಹೌದು ಹೌದು,
ಸರ್, ಘಟನೆ ಹೆಂಗ್ ಸಂಭವಿಸುವ ಸರ್?
ನೀವು ಎಲ್ಲಿಂದ ಕಾಲ್ ಮಾಡ್ತೀರಾ ಗೊತ್ತಾಗಿಲ್ಲ.
ನಾವು ಸಿರ್ಸಿ ರಾಜ್ ನ್ಯೂಸ್ ಕರಾವಳಿ ಸರ್, ರಿಪೋರ್ಟರ್ ಮಾತಾಡುತ್ತು ಮಾತಾ ಮಾತಾಡ್ತೇವೆ.
ಹಾ ಹಾ ಅಚ್ಚಾ ಅಚ್ಚಾ, okay okay okay. Short circuit ಇಂದ ಆಗಿದೆ.
ಹೌದಾ?
ಹಾ,
ಸುಮಾರು ಎಷ್ಟು ಕೋಟಿ ಹಾನಿಯಾಗಿರ್ಬೋದು ಸರ್?
ಮೂರುವರೆಯಿಂದ ನಾಲ್ಕು ಕೋಟಿ ಆಗಿದೆ. ಇನ್ನೂ ವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದೀವಿ.
ಹಾ
ಸದ್ಯ ರಫ್ ಆಗಿ ಗೊತ್ತಿರೋ ಪ್ರಕಾರ ಮೂರುವರೆಯಿಂದ ನಾಲ್ಕು ಕೋಟಿ ಆಗಿದೆ ಅಂತ ಎಸ್ಟಿಮೇಟ್ ತೆಗೆದಿದ್ದೀವಿ.
ಹಾ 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 ಏನ್ ಏನ್ ಮಟೀರಿಯಲ್ ಸುಟ್ಟೋಗಿ ಸರ್?
ಪ್ಲಾ ನಮ್ದು raw material, plastic sheets, finished goods ready ಇರೋದು, ವರ್ಕ್ ಇನ್ ಪ್ರೋಗ್ರೆಸ್ ಇರೋದು, ರೆಡಿ ಆಗ್ತಾ ಇರೋದು ಎಲ್ಲದು ಹೋಗಿದೆ.
ಹಾ ಹಾ
ಮಷಿನರೀಸು, ಪ್ಲಾಂಟು, ಬಿಲ್ಡಿಂಗ್ ಎಲ್ಲದು ಹೋಗಿದೆ.
ಹಾ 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 ಸಂಪೂರ್ಣವಾಗಿ ಸುಟ್ಟೋಗಿ ಸರ್.
ಹೌದು ಹೌದು ಹೌದು, ಸಂಪೂರ್ಣ.
ಸರ್, ಆ ಬೆಂಕಿ ಬಿದ್ದ ಸಂದರ್ಭದಲ್ಲಿ ಪಾಪ ಆ ಗ್ರಾಮಸ್ಥರು ಆ ನಿಮ್ಮ ಫ್ಯಾಕ್ಟರಿನ ಉಳಿಸ್ಕೊಳ್ಲಿಕ್ಕೆ ಏನು ಪ್ರಯತ್ನ ಮಾಡಿದ್ರಲ್ಲ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹಾ, ಧನ್ಯವಾದಗಳು. ಹೇಳಿ ಹೇಳಿ ಹೇಳ್ತಾ ಇವಾಗ್ಲೂ ಹೇಳ್ತಾ ಇದ್ದೀನಿ, ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಎಲ್ಲ ಎದುರುಗಡೆನೂ ಹೇಳಿದೀವಿ.
ಸರ್ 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 ನಿಮ್ಗೆ ಅಗ್ನಿಶಾಮಕ ದಳದವ್ರು ಸರ್ ಅವ್ರಿಗೆ ಸರ್?
ಹಾ, ಅಗ್ನಿಶಾಮ ಎಲ್ಲರಿಗೂ, ಅಗ್ನಿಶಾಮಕ ದಳದಿಂದ ಹಿಡಿದು ಡಿಪಾರ್ಟ್ಮೆಂಟ್, ಎಲ್ಲ ಡಿಪಾರ್ಟ್ಮೆಂಟ್ ಅವರಿಗೂ.
ಹ್ಮ್ ಹೌದಾ? ತಮ್ಗೆ ಸರ್ ಸರ್ ಆ ಘಟನೆ ನಡೆದ ತಾವು ಆ ಪ್ಲೇಸ್ ಅಲ್ಲಿ ಇದ್ರ ಸರ್?
ನಾನು ಸಿಟಿಯಲ್ಲಿದ್ದೆ.
ಹಾ,
ನಾನು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಬಂದೆ, ರೀಚ್ ಆದೆ. ನಾನು ಸಿಟಿಯಲ್ಲಿದ್ದೆ.
ಹೌದಾ? ಹೆಂಗ್ ಹೆಂಗ್ ಗೊತ್ತಾಯ್ತು ಸರ್ ತಮಗೆ?
ಅದು ಎಂಪ್ಲಾಯೀಸ್ ಮೂಲಕ ಗೊತ್ತಾಯ್ತು, ಹುಡುಗರ ಮೂಲಕ, ಹಾ, ವರ್ಕರ್ ಮೂಲಕ.
ಹೌದಾ ಸರ್? ಮತ್ತೊಂದು ತಮ್ಮ ಅಂದ್ರೆ ಅದಕ್ಕೆ ಫ್ಯಾಕ್ಟರಿ ಓಪನ್ ಮಾಡ್ಲಿಕ್ಕೆ ಸರ್ ತಾವೆಂತ ಸಾಲ ಹೀಗೆ ಬ್ಯಾಂಕ್ ಏನಾದ್ರು ಸಾಲ ಮಾಡಿದ್ರ ಸರ್ ಅಥವಾ?
ಹಾ, ಬ್ಯಾಂಕ್ ಸಾಲ ಇದೆ, ಮಾಡಿದೀವಿ. ಬಿಲ್ಡಿಂಗ್, ಫ್ಯಾಕ್ಟ್ರಿ, ಇಂಡಸ್ಟ್ರಿ ನಡೆಸೋದಕ್ಕೆ ಸಾಲ ಮಾಡಿದೀವಿ.
ಹೌದಾ ಸರ್?
ಹಾ,
ಮತ್ತೆ ಇನ್ಶೂರೆನ್ಸ್ ಹಾಗೇನಾದ್ರು?
ಇನ್ಶೂರೆನ್ಸ್ ಎಲ್ಲ ಇದೆ, ನಡೀತಾ ಇದೆ, ವರ್ಕೌಟ್ ಮಾಡ್ತಾ ಇದೀವಿ, ಸ್ಟಡಿ ಮಾಡ್
ಅದ ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಇದಾಗಿದೆಲ್ಲ ಸರ್, ಅದನ್ನ ಹೇಗೆ?
ಹೌದು ಹೌದು, ಅದೇ ಅದೇ ನೋಡ್ಬೇಕು, ಹಿಂಗೆ ಗೌರ್ಮೆಂಟ್ ಏನಾದ್ರು ಸಹಾಯ ಮಾಡತ್ತಾ ಇಲ್ವಾ, ನಮ್ ಕೈಲಾದ ಏನಾಗಿದೆ ಅದು ಎಲ್ಲ ಸ್ಟಡಿ ಮಾಡ್ತಾ ಇದೀವಿ, ನೋಡ್ಬೇಕು.
ಎಂ ಎಲ್ ಎರ್ ಕೂಡ ಸ್ಥಳಕ್ಕೆ ಕೂಡ್ಲೆ ಅವ್ರ ಬರ್ಡೇ ಬಿಟ್ಟು ನಿಮ್ಮ ಘಟನೆ ನಡೆದ ಸ್ಥಳಕ್ಕೆ ಬಂದಿರ ಸರ್, ಅವ್ರು ಏನಾದ್ರು ಭರವಸೆ ಕೊಟ್ರ ಸರ್?
ಹೌದು, ಬಂದ್ವಿ. ಹೌದು, ಅವರಿಗೆ ಹೌದು, ಇಲ್ಲ, ಅವ್ರು ಹೇಳಿದ್ದಾರೆ ಗೌರ್ಮೆಂಟ್ ಲೆವೆಲ್ ಅಲ್ಲಿ ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾ,
ನಿಜವಾಗ್ಲೂ ಹೇಳಿದ್ದಾರೆ, ಸಾಂತ್ವನ ಹೇಳಿದ್ದಾರೆ.
thank you sir, thank you very much sir.
Thank you, thank you, thank you.
ಚಂಡೀಗಢನಲ್ಲಿ ನಡೆದ ಅರವತ್ತೊಂದನೇ ರಾಷ್ಟ್ರೀಯ ರೋಲರ್ ಹಾಕಿ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕದ ತಂಡ ಗಮನಾರ್ಹ ಸಾಧನೆ ಮಾಡಿದೆ. ಪಂದ್ಯದಲ್ಲಿ ಒಂದು ಬೆಳ್ಳಿ ಮತ್ತು ಎರಡು ಕಂಚು ಪದಕ ಗಳಿಸುವ ಮೂಲಕ ಚಾಂಪಿಯನ್ಶಿಪ್ನಲ್ಲಿ ಹೆಮ್ಮೆಯ ತಂಡವಾಗಿ ಕರ್ನಾಟಕ ಹೊರಹೊಮ್ಮಿದೆ. ಕೆಡೆಟ್ ಬಾಲಕಿಯರ ವಿಭಾಗದಲ್ಲಿ ಬೆಳ್ಳಿ ಪದಕ ಕೊರಳಿಗೇರಿಸಿಕೊಳ್ಳುವ ಮೂಲಕ ಕರ್ನಾಟಕ ತಂಡದ ಆಟಗಾರರು ಸಂಭ್ರಮಿಸಿದ್ದಾರೆ. ಕೈಗಾದ ಆದ್ಯಾ ನಾಯ್ಕ್ ನೇತೃತ್ವದ ತಂಡ ಹರಿಯಾಣದ ಎದುರು ಆರು ಪಾಯಿಂಟ್ ಸೊನ್ನೆ, ಆಂಧ್ರಪ್ರದೇಶದ ಎದುರು ಮೂರು ಪಾಯಿಂಟ್ ಸೊನ್ನೆ ವಿಜಯಿಯಾಗಿತ್ತು.
ನಂತರ ಕೇರಳ ಜೊತೆಗೆ ಎರಡು ಪಾಯಿಂಟ್ ಸೊನ್ನೆ, ತಮಿಳುನಾಡು ಜೊತೆ ನಾಲ್ಕು ಪಾಯಿಂಟ್ ಸೊನ್ನೆ ಅಂತರದಿಂದ ಗೆಲುವು ಸಾಧಿಸಿತು. ಬಳಿಕ ಕೇರಳ ತಂಡದ ಜೊತೆಗೆ ನಡೆದ ಸೆಮಿಫೈನಲ್ ಪಂದ್ಯದಲ್ಲಿ ಮೂರು ಪಾಯಿಂಟ್ ಒಂದರ ಅಂತರದಲ್ಲಿ ಗೆಲುವಿನ ಕೇಕೆ ಹಾಕಿತ್ತು. ಪಂಜಾಬ್ ಜೊತೆ ನಡೆದ ಫೈನಲ್ ಪಂದ್ಯದಲ್ಲಿ ಒಂದು ಪಾಯಿಂಟ್ ಎರಡು ಅಂತರಗಳಿಂದ ಪರಾಭವಗೊಂಡು ಬೆಳ್ಳಿ ಪದಕ ಮುಡಿಗೇರಿಸಿಕೊಂಡಿದೆ. ಬ್ರಹ್ಮೀಭೂತ ಶ್ರೀ ಮಗಜಗದ್ಗುರು ಶಂಕರಾಚಾರ್ಯ ಶ್ರೀ ಸರ್ವಜ್ಞೇಂದ್ರ ಸರಸ್ವತಿ ಮಹಾಸ್ವಾಮಿಯವರ ಆರಾಧನಾ ಮಹೋತ್ಸವದ ಅಂಗವಾಗಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಶನಿವಾರ ನೆರವೇರಿತು. ಇದರ ಅಂಗವಾಗಿ ಬೆಳಗ್ಗೆ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ನೂತನ ಗುರುಮೂರ್ತಿ ಮಂದಿರದಲ್ಲಿ ಶತರುದ್ರಪೂರ್ವಕ ಕಲ್ಪೋಕ್ತ ಮಹಾಪೂಜೆ ಸಂಪನ್ನಗೊಂಡಿತು.
हविषा देवा यज्ञमतन्वत सन्तो अस्यासि राज्यम् ग्रीष्म इद्मः शरद्धविः सप्ता तमेवं विद्वानमृत इह भवति नान्यः पन्था विद्यते जनाय।
ಭಾರತ್ ಪಾಕ್ ವಿರುದ್ಧ ಜಯಗಳಿಸಿದ ಈ ಸುದಿನದ ವಿಜಯೋತ್ಸವವನ್ನು ಶಿರಸಿ ತಾಲೂಕಿನ ಮಾಜಿ ಸೈನಿಕರು ಅಮರ್ ಜವಾನ್ ಸ್ಮಾರಕದಲ್ಲಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರು ಭಾರತ್ ಪಾಕ್ ಯುದ್ಧದಲ್ಲಿ ಭಾರತಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು.
ದೊಂಬಿಯವರು ಹೇಳಿದ ಹಾಗೆ ಬಹಳಷ್ಟು ಸಾರ್ವಜನಿಕರು ಬರಲಿಲ್ಲ. ಯಾಕೆಂದ್ರೆ ಈ ಒಂದು ಸೆಷನ್ನು ನಾನು ಎಷ್ಟು ಕಷ್ಟಪಟ್ಟು ಕಳೆದ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ ಅನ್ನೋದು ಅದರದ್ದು ಅನುಭವ ಹಾಗೂ ಅದರದ್ದು ಪೇನು ಡಾಕ್ಟರ್ ರವಿಕಿರಣ್ ಪಟ್ವರ್ಧನ್ ಅವ್ರಿಗೆ ಗೊತ್ತಿದೆ. ಒಂದು ಪಿ ಪಿ ಟಿ ಮಾಡಬೇಕಾದ್ರೆ ಒಂದೊಂದು ದಿವಸ ಹೋಗ್ಬಿಡುತ್ತೆ. ಆದರೆ ಅಷ್ಟು ಒಂದು ಸಾರ್ವಜನಿಕರಿಗೆ ಬಹಳಷ್ಟು ವಾಟ್ಸಪ್ ಗ್ರೂಪ್ಗಳಲ್ಲಿ ನಾವು ಶೇರ್ ಮಾಡಿಕೊಂಡಾಗ ಸಾರ್ವಜನಿಕ ಯುವಕರು ಹಾಗೂ ಸಾರ್ವಜನಿಕರು ಬಂದದ್ದು ಬೆರಳೆಣಿಸಿದಷ್ಟು ಮಾತ್ರ, ಒಬ್ರು ಇಬ್ರು ಅಷ್ಟೇ ಬಂದರು. ಅದನ್ನ ನಾನು ಬಂದಂತ ಇಲ್ಲಿ ನಮ್ಮ ಸಾರ್ವಜನಿಕರು ಬಹಳಷ್ಟು ಜನ ಇದ್ದಾರೆ, ಅವರಲ್ಲಿ ನನ್ನ ಇದು ಒಂದು ಮನವಿ. ಆ, ನಮ್ಮ ದೋಂಬಿಯವರು ಹೇಳ್ದಂಗೆ ಇವತ್ತಿನ ಈ ದಿನ ಏನಿದೆ, ಇವತ್ತು ಒಂದು ಶ್ರದ್ಧಾಂಜಲಿ, ಇವತ್ತಿಗೆ ನಾವು ಬಿಡೋದು ಬೇಡ. ಈ ತರ ಕಾರ್ಯಕ್ರಮಗಳನ್ನ ಅಟ್ಲೀಸ್ಟ್ ಒಂದು ಒಂದು ತಿಂಗಳಿಗೆ ಒಮ್ಮೆ ಆದ್ರೂ ಸಾರ್ವಜನಿಕ ಸ್ಥಳದಲ್ಲಿ ಮಾಡಿ. ಯಾಕೆಂದ್ರೆ ಸ್ಕೂಲು ಕಾಲೇಜುಗಳಿಗೆ ನಾವು ನಮ್ಮ ಮಾಜಿ ಕೆನ ಮಾಜಿ ಸೈನಿಕರ ಸಂಘದವರು ಹೋಗಿ ಆ ಯುವಕರಿಗೆ ಎಲ್ಲೋ ಒಂದ್ ಕಡೆ ನೂರಲ್ಲಿ ಅಂತೂ ಈಗ ನೀವು ಹಾಗೂ ಡಾಕ್ಟರ್ ರವಿಕಿರಣ್ ಪಟ್ವರ್ಧನ್ ಸರ್ ಹೇಳ್ದಾಗೆ ಇಂದಿನ ಯುವಕರಿಗೆ ಹಾಗೂ ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಎಷ್ಟೇ ಅರಿವು ಮೂಡಿಸಿದ್ರು ಅವರು ತಮ್ಮ ಒಲವನ್ನ ಕಾಣಿಸ್ತಾ ಇಲ್ಲ. ನಮ್ಮ ಒಂದು ಪ್ರಯತ್ನ ಏನು ಅಂದ್ರೆ,
ಪ್ರತಿಯೊಬ್ಬರು ಸೋಲಬೇಕಾಗ್ತದೆ. ಯಾವ ದೇಶದ ಸೈನಿಕರ ಬಗ್ಗೆ ಮಾತನಾಡುವ ಸಂಗತಿ ಬಂದಾಗಲೂ ಸಹ ಇದು ಅನ್ವಯವಾಗುವಂಥದ್ದು. ಅಂದರೆ ಸೈನಿಕರ ಶ್ರಮ ಅಂತಹದ್ದು, ಬಾಯಿಯಲ್ಲಿ ಅಕ್ಷರ ರೂಪದಲ್ಲಿ ಹೇಳಲಾಗದ ಲಾಗದಂಥದ್ದು. ಈಗಾಗಲೇ ಪಟವರ್ಧನ್ ಅವರು ಅವರು ಹೇಳಿದ ಹಾಗೆ ನಮ್ಮ ರಾಷ್ಟ್ರದ ಒಂದು ಅಭಿವೃದ್ಧಿಯ ದಿಸೆಯಲ್ಲಿ ವಿಚಾರ ಮಾಡುವಾಗ ಆತಂಕವಾದ ಖಂಡಿತವಾಗಿ ಮರೆಯಾಗಬೇಕು. ಸೈನಿಕರ ಬಗ್ಗೆ ಗೌರವ ಹೆಚ್ಚಾಗಬೇಕು. ಕೆಲವೊಮ್ಮೆ ನಾವು ಪತ್ರಿಕೆಗಳಲ್ಲಿ ಸಹಜವಾಗಿ ನಾಗರಿಕರಾಗಿ ಓದ್ತಾ ಇರ್ತೇವೆ, ಆ, ನಮ್ಮ ಮಿಲಿಟರಿಯಲ್ಲಿ ನಿವೃತ್ತರಾದವರಿಗೆ ಕೆಲವು ಸೌಲಭ್ಯಗಳು ಸಿಗಲಿಲ್ಲ, ಅವರು ಹತ್ತು ವರ್ಷಗಳಿಂದ ಕೋರ್ಟಿಗೆ ಅಲೆದಾಡ್ತಾ ಇದ್ದಾರೆ, ಯಾವುದೋ ಸರ್ಕಾರಿ ಆಫೀಸುಗಳಿಗೆ ಅಲೆದಾಡ್ತಾ ಇದ್ದಾರೆ. ನಾನು ಒಬ್ಬ ಕೇಂದ್ರ ಸರ್ಕಾರದ ನಿವೃತ್ತ ಪ್ರಾಚಾರ್ಯನಾಗಿ, ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡಿದವನಾಗಿ ಈ ಮಾತನ್ನ ಹೇಳಲಿಕ್ಕೆ ನನಗೂ ಒಮ್ಮೊಮ್ಮೆ ಬೇಸರ ಆಗ್ತದೆ. ಯಾಕೆ ದೇಶ ದೇಶದ ರಕ್ಷಣೆಯಲ್ಲಿ ತೊಡಗಿಸಿಕೊಂಡು ಅದರಲ್ಲಿಯೇ ಕಷ್ಟಪಟ್ಟವರಿಗೆ ನಮ್ಮ ಸರ್ಕಾರದ ವ್ಯವಸ್ಥೆ ಯಾಕೆ ಈ ರೀತಿ ತಾಪತ್ರಯವನ್ನು ನೀಡ್ತದೆ ಹೇಳುವ ಕುರಿತಾಗಿ ಆ, ಪ್ರತಿಯೊಬ್ಬರಿಗೂ ಚಿಂತೆ ಆಗ್ತದೆ. ಕೆಲವೊಂದು ಸಾರಿ ನಾವು ಅದನ್ನ ಪತ್ರಿಕೆಯಲ್ಲಿ ಓದಿ ನಾವು ಅದನ್ನ ಖೇದಪಟ್ಟು ಹಾಗೆ ನಾವು ಮರೆತು ಬಿಡ್ತೇವೆ.
ಇತಿಹಾಸ ಪ್ರಸಿದ್ಧ ನೀಲಿಕಣಿಯ ಶ್ರೀ ಸುಬ್ರಹ್ಮಣ್ಯ ದೇವರ ಕಾರ್ತಿಕೋತ್ಸವವು ಡಿಸೆಂಬರ್ ಹದಿನೆಂಟರಂದು ಸೋಮವಾರ ನಡೆಯಲಿದ್ದು, ಡಿಸೆಂಬರ್ ಹದಿನೇಳರಂದು ಸಣ್ಣ ತೇರು ನಡೆಯಲಿದೆ. ರಥೋತ್ಸವದ ಹಿನ್ನೆಲೆಯಲ್ಲಿ ಮೂರು ದಿನಗಳ ಕಾಲ ಪಲ್ಲಕ್ಕಿ ಉತ್ಸವ ನಡೆಯುತ್ತದೆ. ಪಲ್ಲಕ್ಕಿ ಉತ್ಸವದ ಮೊದಲ ದಿನದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಉತ್ಸವ ಮೂರ್ತಿ ಇರುವ ಪಲ್ಲಕ್ಕಿಯ ಮೆರವಣಿಗೆಯನ್ನು ನಿಲಿಕಣೆ ಮತ್ತು ಭೀಮನಗುಡ್ಡದಲ್ಲಿ ಮಾಡಲಾಯಿತು. ಪಲ್ಲಕ್ಕಿ ಮೆರವಣಿಗೆಗೆ ಭಕ್ತರ ಮನೆಯ ಬಾಗಿಲಿಗೆ ಬಂದಂತೆ ರಸ್ತೆಗೆ ನೀರು ಹಾಕಿ ಬರಮಾಡಿಕೊಂಡು ಹಣ್ಣು ಕಾಯಿ ಸಮರ್ಪಿಸಿದರು.
ಲಕ್ಷ್ಮೀ ರಮಣ ರಾಮ ರಾಮ ಗೋವಿಂದ, ಸುಬ್ರಹ್ಮಣ್ಯ ಪಾದಕ್ಕೆ ರಾಮ ರಾಮ ಗೋವಿಂದ, ಹರ ನಮ ಪಾರ್ವತಿ ಪತೆ.
ಈ ದಿನ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸಿರ್ಸಿ ನಗರದ ಶಾಸಕರ ಮಾದರಿ ಶಾಲೆ, ರಾಯಪ್ಪ ಶಾಲೆ, ಐದು ರಸ್ತೆ ಸರ್ಕಲ್, ಸರ್ಕಾರಿ ಉರ್ದು ಶಾಲೆ, ಬನವಾಸಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅಪರಾಧ ತಡೆ ಮಾಸಾಚರಣೆಯ ಪ್ರಯುಕ್ತ ಅಪರಾಧಗಳನ್ನು ತಡೆಗಟ್ಟುವ ಮತ್ತು ಪತ್ತೆ ಮಾಡುವ ಬಗ್ಗೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ರಸ್ತೆ ಸುರಕ್ಷತಾ ನಿಯಮಗಳನ್ನು ಮತ್ತು ಪೋಕ್ಸೋ ಪ್ರಕರಣಗಳ ಬಗ್ಗೆ ಮಾಹಿತಿ, ಸೈಬರ್ ಕ್ರೈಂ ಜಾಗೃತಿ ಕುರಿತು ಜನರಿಗೆ ಸವಿವರವಾಗಿ ತಿಳಿಸಲಾಯಿತು. ಆನ್ಲೈನ್ ಗೇಮ್, ನಕಲಿ ಆ್ಯಪ್, ವೈಯಕ್ತಿಕ ವಿವರ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುವುದರಿಂದ ಆಗುವ ಸಮಸ್ಯೆ, ಆನ್ಲೈನ್ ಬಹುಮಾನಗಳಿಂದ ಆಗುವ ಮೋಸದ ಬಗ್ಗೆ ವಿವರವಾಗಿ ತಿಳಿಸಿ ಹೇಳಲಾಯಿತು. ನಗರ ಠಾಣೆಯ ಪಿಎಸ್ಐ ರಾಜ್ಕುಮಾರ್ ಉಕ್ಕಲಿ, ಹೊಸ ಮಾರುಕಟ್ಟೆ ಠಾಣೆಯ ಪಿಎಸ್ಐ ರತ್ನ ಕೆ, ಬನವಾಸಿ ಠಾಣೆ ಪಿಎಸ್ಐ ಸುನಿಲ್ ಅವರು ಹಾಗೂ ಸಿಬ್ಬಂದಿಗಳು, ಶಾಲಾ ಶಿಕ್ಷಕರು ಪಾಲ್ಗೊಂಡಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.